ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇದು ಮಂಗಳವಾರದ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡಿದ್ದೀನಿ. ಬೆಳಗ್ಗೆ ನಾನು ಸ್ನಾನ ಮಾಡಿ ವಾರ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿ ಅನ್ವಿಕಾ ಕೈಲೇ ವಾರ ಮಾಡಿಸ್ತಿದ್ದೀನಿ. ಅವಳಂತೂ ವಾರ ಮಾಡ್ತೀನಿ ಅಂತ ಹೇಳಿದ್ಲು. ಸದ್ಯ ಮಾಡ್ತೀಯಾ ಅಂತ ಕೇಳಿದಾಗ ಸರಿ ಅಂತೇಳಿ ಸ್ನಾನ ಮಾಡ್ಕೊಬಂದು ಅವಳನ್ನ ಫುಲ್ ರೆಡಿ ಮಾಡಿ ಆಮೇಲೇ ವಾರ ಮಾಡೋಕ್ಕೆ ಕರ್ಕೊಂಡು ಬಂದೆ. ಯಾಕೆ ಅಂದರೆ ಆಮೇಲೆ ಟೈಮ್ ಆಗಿ ಅರ್ಧ ಬರ್ಧ ರೆಡಿ ಆಗಿಬಿಟ್ರೆ ಕಷ್ಟ ಅಂತೇಳ್ಬಿಟ್ಟು ವಾರ ಮಾಡದೇ ಇದ್ರು ವಾರನ ಅಂತ ಹೇಳ್ಬಿಟ್ಟು ಅವಳನ್ನ ಫಸ್ಟು ರೆಡಿ ಮಾಡಿದೆ. ರೆಡಿ ಮಾಡಿ ಇನ್ನೂ ಟೈಮ್ ಇತ್ತು ಅಂತೇಳಿ ಅವಳ ಕೈಲೇ ವಾರ ಮಾಡಿಸ್ದೆ. ವಾರ ಮಾಡಿಸಿ ಆದಮೇಲೆ ತಿಂಡಿಗೆ ಬೆಳಗ್ಗೆ ರೊಟ್ಟಿ ಮತ್ತು ಚಟ್ನಿನ ಮಾಡಿದ್ದೆ. ಅವಳು ತಿಂದು ರೆಡಿಯಾಗಿ ಅವಳಂತೂ ಸ್ಕೂಲ್ಗೆ ಹೋದ್ಲು. ಅವಳನ್ನ ಕಳಿಸ್ಬಿಟ್ಟು ಮತ್ತು ಮಧ್ಯಾಹ್ನದ ಊಟಕ್ಕೆ ಸಾಂಬಾರು ಇರಲಿಲ್ಲ ಅಂತ ಹೇಳ್ಬಿಟ್ಟು ಸಾಂಬಾರನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಜವಳಿಕಾಯಿ ಇದ್ವು ಮನೆಯಲ್ಲಿ, ಜವಳಿಕಾಯಿ ಬಸ್ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇದೇ ಮೊದಲು ನಾನು ಜವಳಿಕಾಯಿನ ಬಸ್ಸಾಂಬಾರು ಮಾಡೋದು. ಜವಳಿಕಾಯಿ ನನಗೇನು ಅಷ್ಟಿಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಮನೆಗೆ ಜವಳಿಕಾಯಿ ತರಿಸೋದೇ ಇಲ್ಲ. ನಮ್ಮ ಮನೆಯವ್ರು ತಂದಿದ್ದರು, ತಂದಮೇಲೆ ವೇಸ್ಟ್ ಮಾಡಬಾರ್ದಲ್ವ, ಮಾಡಬೇಕು ಅಂತ ಹೇಳ್ಬಿಟ್ಟು ಬಸ್ಸಾರು ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಿತ್ತು. ಮಾಮೂಲಿ ಎಲ್ಲ ಸಾಂಬಾರಿಗೂ ಬಸ್ಸಾಂಬಾರಿಗೆ ಹೇಗೆ ಹಾಕೋತೀವೋ ಅದೇ ರೀತಿ ಹಾಕ್ಕೊಂಡು ಸಾಂಬಾರನ್ನಂತೂ ಮಾಡಿದೆ. ಮತ್ತು ಬೇಯಿಸಿದ ಜವಳಿಕಾಯಿ ಮತ್ತು ಆ ಹೆಸ್ರು ಕಾಳನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಬಿ ಸಾಂಬಾರನ್ನ ಒಗ್ಗರಣೆ ಮಾಡಿ ಆಯಿತು. ಅದಾದಮೇಲೆ ಬೇಯಿಸಿಟ್ಕೊಂಡಿದ್ದ ಕಾಳು ಮತ್ತು ಜವಳಿಕಾಯಿನೂ ತೆಗೆದುಬಿಟ್ಟು ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಅಡುಗೆ ಅಂತೂ ಮುಗಿಸಿ ಮಧ್ಯಾಹ್ನ ಊಟ ಕೂಡ ಮಾಡಿದೆ. ಮಾಡಿ ಆದಮೇಲೆ ಹೊಲದ ಹತ್ರ ಹೋಗಬೇಕಾಗಿತ್ತು, ಅದಕ್ಕೋಸ್ಕರ ಊಟ ಮಾಡಿಕೊಂಡು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ಅಡುಗೆನ ಪ್ರಿಪೇರ್ ಮಾಡಿ ಊಟ ಅಂತೂ ಮುಗಿಸ್ಕೊಂಡೆ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದರು. ಸರಿ ಹೊಲದ ಹತ್ರ ಹೋಗೋಣ ಬನ್ನಿ ಅಂತ ಹೇಳಿ ಬಂದ್ವಿ ಇಬ್ಬರೂ ಬೈಕ್. ಅವ್ರು ಮಧ್ಯಾಹ್ನ ಊಟ ಬೇಡ ಅಂದರು, ನಾನು ಮಾತ್ರನೇ ಊಟ ಮಾಡ್ಕೊಂಡು ಬಂದಿದ್ದು. ಹೊಲದಲ್ಲಂತೂ ಬೇಕಾದಷ್ಟು ಕೆಲಸಗಳಿದ್ದಾವೆ. ಟೊಮೊಟೊ ಆಳು ಬಿಟ್ಟಿದ್ದೀವಲ್ಲ, ಅದು ಹೊಲ ಎಲ್ಲ ಅಚ್ಚುಕಟ್ಟು ಮಾಡಬೇಕು, ಅದಕ್ಕೋಸ್ಕರ ದಾರ ಕುಯ್ಬೇಕು ಅಂತ ಹೇಳಿ ಹೊಲ್ದ ಹತ್ರ ಬಂದ್ವಿ. ನಮ್ಮ ಮನೆಯವರು ಸ್ವಲ್ಪ ಕುಯ್ದಿದ್ರು ದಾರನ. ಹೊಲ್ದ ಹತ್ರ ಬರ್ತಾ ಇರ್ತಾರಲ್ಲ, ಅವಾಗ 2 ಸಾಲು 3 ಸಾಲು ಈ ರೀತಿ ಕುಯ್ದ್ರೂ ಸುಮಾರು ಒಂದು ಅರ್ಧ ಹೊಲದಷ್ಟು ದಾರನ ಕುಯ್ದಿದ್ರು. ಆಮೇಲೆ ನಾನು ಅವರು <laughs> ದಾರ ಕುಯ್ಯೋಣ ಅಂತ ಹೇಳಿ ಬಂದ್ವಿ. ನಾನು ಬ್ಲೇಡ್ ತೊಗೊಂಡು ಬಂದೆ, ಅವ್ರು ಬೇರೆ ಯಾವುದೋ ಹಿಡ್ಕೊಂಡು ಅವ್ರ ಮಿಷಿನ್ ಶಾರ್ಪ್ ಮಾಡೋದಿರುತ್ತಲ್ಲ ಅದನ್ನೇನೋ ತಗೊಂಡು ದಾರ ಅಂತೂ ಕುಯ್ತಿದ್ರು. ಅವರಂತೂ ಸ್ಪೀಡಾಗಿ ಹೋಗ್ತಾಯಿದ್ರು, ಚೆನ್ನಾಗಿ ಶಾರ್ಪ್ ಮಾಡ್ಕೊಬಿಟ್ಟಿದ್ರು. ನಾನು ಹಳೇದಾಗಿರೋ ಬ್ಲೇಡನ್ನ ಹಿಡ್ಕೊಂಡು ಎಷ್ಟು ಸ್ಪೀಡಾಗಿ ಕೆಲಸ ಮಾಡೋಕ್ಕಾಗುತ್ತೆ. ನಮ್ಮ ಮನೆಯವರಂತೂ ನನ್ನನ್ನೇ ನೋಡ್ತಾಯಿದ್ರು, ನೋಡೋಣ ಎಷ್ಟು ಟೈಮ್ಗೆ ಎಷ್ಟು ಸಾಲು ದಾರ ಕುಯ್ತಾಳೆ ಅಂತ ಹೇಳಿಬಿಟ್ಟು. ಅಂತೂ ಡೈಲಾಗ್ನ ಹೊಡೆದ್ರು, ಎಷ್ಟು ಸ್ಪೀಡಾಗಿ ಬರ್ತಿದೀಯಾ, ಎರಡೇ ಸಾಲು ದಾರ ಕುಯ್ದಿದೀಯಾ ಅಂತ ಹೇಳಿ. ಅವ್ರಿಗೇನು ಗೊತ್ತು ಬ್ಲೇಡ್ ಮುರಿದೋಗಿದೆ, ಅರ್ಧ ಬ್ಲೇಡನ್ನ ಇಟ್ಕೊಂಡು ನಾನು ದಾರ ಕುಯ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಆಮೇಲೆ ಅಂತೂ ಹೇಳ್ದೆ, ಬ್ಲೇಡ್ ಮುರಿದೋಗಿದೆ, ಅರ್ಧ ಬ್ಲೇಡ್ ಇಟ್ಕೊಂಡು ದಾರ ಕುಯ್ತಿರೋದು ರೀ ನಾನು, ನಿಮ್ಮಷ್ಟು ಸ್ಪೀಡಾಗಿ ಎಲ್ಲಿ ಕೆಲಸ ಮಾಡೋಕ್ಕಾಗುತ್ತೆ ಅಂತ ಹೇಳಿದೆ. ಅದು ಹೇಳಾದಮೇಲೆ ಅಂತೂ ಇಂತೂ ಅದೊಂದು ಸಾಲಂತೂ ಹತ್ತಿದೆ. ಅದು ಒಂದು ಸಾಲು ನಾನು ದಾರ ಕುಯ್ಯೋಷ್ಟರಲ್ಲಿ ಅವ್ರು 3 ಸಾಲು ಕುಯ್ದರು.
ನಾನು ಕುಯ್ದಿದ್ದು ಮೂರೇ ಸಾಲಲ್ವ, ಅಷ್ಟರಲ್ಲಿ ಅವರು 8 ಸಾಲು ದಾರನ ಕುಯ್ದರು. ಅದಂತೂ ಕೆಲಸ ಮುಗಿಸಿ 5:30ಗೆ ಮತ್ತೆ ಪಕ್ಕದ ಹೊಲಕ್ಕೆ ಬಂದ್ವಿ. ನೋಡಿ, ಇದು ಮಂಚಿನ ಪೇಪರ್ನ ಮಾಡಿ ಬಿಟ್ಟಿದ್ದೀವಿ. ಮತ್ತು ಟೊಮೊಟೊ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಟೊಮೊಟೊ ಸಸಿ ಕೂಡ ತರಿಸಿದ್ದೀವಿ. ಬೇವಿನ ಮರದ ನೆರಳಲ್ಲಿ ಕೂಡ ಇಟ್ಟಿದ್ವಿ. 6,000 ಸಸಿ ತರಿಸಿದ್ದೀವಿ. ಸಾಲ್ಟೇಜ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಕೆಲಸ ಮಾಡುವಾಗ ಗೊತ್ತಾಗುತ್ತೆ ಸಸಿ ಹಾಕುವಾಗ. ಅಲ್ಲಿಂದ ನೆಕ್ಸ್ಟ್ ಹೊಲಕ್ಕೆ ಬಂದ್ವಿ. ಟೊಮೊಟೊ ಸಸಿ ಆಲ್ರೆಡಿ ಹಾಕಿದ್ದೀವಲ್ವ 3,000, ಆ ಹೊಲ್ದ ಹತ್ರ ಬಂದ್ವಿ. ಆ ಹೊಲನೂ ಕೂಡ ನೋಡಿಕೊಂಡು ಆ ಹೊಲದಲ್ಲೂ ಎಲ್ಲ ಟೊಮೊಟೊ ಗಿಡನೂ ನೋಡಿದ್ವಿ. ಯಾವುದಾದ್ರೂ ಗುಣಿ ಹೋಗಿದೆಯಾ ಸಾಲಲ್ಲಿ ಅಂತ ಹೇಳ್ಬಿಟ್ಟು. ಯಾವುದೋ ರೋಗ ಬಂದಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸಂಜೆ ಔಷಧಿ ಕೂಡ ಹೊಡಿಬೇಕು ಅಂತ ಹೇಳಿದ್ರು ನಮ್ಮ ಮನೆಯವರು. ಆದರೆ ಸಂಜೆ ನಮ್ಮ ಅತ್ತಿಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹಬ್ಬಕ್ಕೆ ಹೊರಟಿದ್ದೀವಿ. ಸರಿ ಅಂತೇಳಿ 5:45 6 ಗಂಟೆ ಆಗುವಷ್ಟರಲ್ಲಿ ಮನೆ ಕಡೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ನಮ್ಮ ಮನೆಯವರೆಲ್ಲೋ ಹೋದರು. ನಾನಂತೂ ಅನ್ವಿಕಾ ಸ್ಕೂಲಿಂದ ಕರ್ಕೊಂಡು ಬಂದು ಸ್ಕೂಲ್ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಬಿಡು, ಊರಿಗೆ ಹೋಗಬೇಕು ನಿಮ್ಮ ಅತ್ತೆ ಊರಿಗೆ ಅಂತ ಹೇಳಿ ಅವಳನ್ನ ಓದ್ಸೋಕ್ಕೆ ಬರೆಯೋಕ್ಕೆ ಅಂತ ಕೂರಿಸ್ಕೊಂಡೆ. ಹೋಮ್ವರ್ಕ್ ಎಲ್ಲ ಮುಗಿಸಿ ಟೇಬಲ್ಸ್ ಕಲಿಯೋದಿತ್ತು ಯಾವತ್ತು, ಟೇಬಲ್ಸ್ನ ಕಲ್ತ್ಕೊಂಡ್ಳು.
2 5 10, 2 6 12, 2 7 14, 2 6 2 8 16, 2 9 80, 2 10 20.
ನಾವು ಮನೆಯಿಂದ ಹೊರಟಾಗ 7:30 ಆಗಿತ್ತು. 8:30 ಅಷ್ಟರಲ್ಲೆಲ್ಲ ಅಲ್ಲಿ ಊರಿಗೆ ಹೋಗಿ ಸೇರಿಕೊಂಡ್ವಿ. ಊರು ಸೊಪ್ಪನಹಳ್ಳಿ, ನಮ್ಮ ಅತ್ತಿಗೆ ಊರು. ಅಲ್ಲಿ ಹೋದಾಗ ಎಲ್ಲರೂ ಕೇಳ್ತಾಯಿದ್ರು, ಯೂಟ್ಯೂಬ್ನ ಮಾಡ್ತಾಯಿದ್ದೀಯಾ ಅಂತ ಹೇಳ್ಬಿಟ್ಟು. ಹೌದು ಮಾಡ್ತಾಯಿದ್ದೀನಿ, ಎಲ್ಲರೂ ವೀಡಿಯೋಸ್ನ ನೋಡಿ ಅಂತ ಹೇಳಿದೆ. ಹೌದು ಖಂಡಿತ ನೋಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿರೋರೆಲ್ಲರೂ ನನ್ನ ವೀಡಿಯೋಸ್ನೇ ನೋಡ್ತಾಯಿದ್ರು. ಊಟ ಮಾಡಿದ್ವಿ. ಊಟ ಮಾಡೋ ಅಷ್ಟರಲ್ಲಿ 9:30 ಆಯಿತು. ಅದಾದಮೇಲೆ ನಮ್ಮ ಅತ್ತಿಗೆ ನಮ್ಮ ಅತ್ತೆಯವರೆಲ್ಲ ಊಟಕ್ಕೆ ಕೂತಿದ್ರು. ಅವ್ರನ್ನೆಲ್ಲ ನನಗೆ ಸೌತೆಕಾಯಿ ಹಾಕಿರಲಿಲ್ಲ, ನಾನು ಊಟ ಮಾಡುವಾಗ ನೀವು ಸೌತೆಕಾಯಿ ಹಾಕ್ಕೊಂಡು ಊಟ ಮಾಡ್ತಿದ್ದೀರಾ ಅಂತೇಳಿ ಅವ್ರನ್ನ ಸ್ವಲ್ಪ ರೇಗಿಸ್ದೆ. ಅಷ್ಟೆಲ್ಲ ಮುಗಿಸಿ ಸರಿ ಅಂತೇಳಿ 10 ಗಂಟೆಗೆ ಹೊರಟ್ವಿ. ಅಲ್ಲಿಂದ ಎಲ್ರಿಗೂ ಬಾಯ್ ಹೇಳಿಬಿಟ್ಟು ಬರ್ತಾ ಊರ್ದು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಕೊಂಡೆ. ನೋಡಿ ಊರೊಳಗಡೆ ಹೋಗ್ತಾ ವೀಡಿಯೋಸ್ನ ಮಾಡ್ಕೊಳ್ತಾ ಹೋದೆ. ನಮ್ಮ ಮನೆಯವ್ರು ತುಂಬ ಸ್ಪೀಡಾಗಿ ಹೋಗ್ತಾಯಿದ್ರು, ಆದ್ರೂ ವೀಡಿಯೋನ ಮಾಡಿಕೊಂಡೆ. ನೋಡಿ ಸ್ಪೀಡಾಗಿ ಬಂದಿದೆ ವೀಡಿಯೋ ಎಲ್ಲ. ದೇವಸ್ಥಾನದ ಹೊರಗಡೆ ದೇವ್ರನ್ನ ಕೂಡ ಕೂರಿಸಿದ್ರು. ಹಾಗೆ ಹೋಗ್ತಾ ದೇವ್ರಿಗೆ ಕೈ ಮುಗಿದು ಅಲ್ಲೇ ಹಾಗೆ ಹೋದ್ವಿ. ಅಂತೂ ಇಂತೂ ಚಳಿಲಿ ನಡುಗ್ತಾ ನಮ್ಮ ಬಾಣಾವರ ಅಂತೂ ಸೇರಿಕೊಂಡ್ವಿ. ನಾವು ಬಾಣಾವರಕ್ಕೆ ಬಂದಾಗ ಒಂದು ಅಂಗಡಿ ಕೂಡ ಓಪನ್ ಆಗಿರಲಿಲ್ಲ. ಅಷ್ಟೋ ತನಕ ಇನ್ನೇನಕ್ಕೆ ಅಂಗಡಿಗಳನ್ನ ಓಪನ್ ಮಾಡ್ತಾರೆ ಅಲ್ವಾ, ಟೈಮ್ ಆಗಿತ್ತು. ಅವರಂತೂ ಎಲ್ಲ ಅಂಗಡಿಗಳನ್ನೂ ಕ್ಲೋಸ್ ಮಾಡಿಕೊಂಡು ಮನೆಗೆ ಹೋಗಿದ್ರು. ನೋಡಿ ಎಷ್ಟು ಫ್ರೀಯಾಗಿ ಕಾಣಿಸ್ತಿದೆ ರೋಡು. ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಯಾರೆಲ್ಲ ನನ್ನ ವೀಡಿಯೋಸ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ.